ಪಟ್ಟಿ ಬಿಡುಗಡೆ ಮಾಡಿದ್ದು ಒನ್ is to one ಅಷ್ಟೇ. Okay, so one is to one ಪಟ್ಟಿ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಆ ಲಿಸ್ಟ್ ನಲ್ಲಿ ಇರುವಂತಹ ಪಿ ಎಚ್ ಪಿ ಎಚ್ ಕ್ಯಾಂಡಿಡೇಟ್ಗೆ ಕೂಡ ಒಂದು ಸ್ಥಳ ಖಂಡಿತ ಸಿಕ್ಕೇ ಸಿಗುತ್ತೆ. ಅವರ ಏನು it is as per merit only. So ಇವಾಗ ನಾವು ಅವರಿಗೆ ಕೊಟ್ಟಿರೋದು ಮೊದಲನೇ ಆದ್ಯತೆನಲ್ಲಿ ಸ್ಥಳ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಕೊಟ್ಟಿರೋದು. ನೀವು ಫೈನಲ್ ಆರ್ಡರ್ ನೋಡಿ, ಫೈನಲ್ ಆರ್ಡರ್ ನಲ್ಲಿ ನಾವು ಹೇಳಿದೀವಿ it is as per merit ಅಂತ. ಸೊ ಆಸ್ ಪರ್ ಮೆರಿಟ್ ಅವರು ಕಾಲೇಜ್ಗೆ ಹೋಗಿ ಸೇರಿಕೊಂಡಾಗ ಆಸ್ ಪರ್ ಮೆರಿಟ್ ಅವರಿಗೆ ಎಷ್ಟು ಕಾರ್ಯಭಾರ ಬರಬೇಕಿತ್ತು ಅಷ್ಟೇ ಕಾರ್ಯಭಾರ ಬರೋದು, ಆಯ್ತಾ? ನೀವು ಯಾರು ಕೂಡ ಏನೋ ಆರ್ಡರ್ ಓದೋದಿಲ್ಲ, ಅದು ಪ್ರಾಬ್ಲಮ್.
ಯು ಜಿ ಸಿ ಅಂತಕ್ಕಂಥವ್ರು ಎಷ್ಟು ಜನ ಮೂವತ್ತು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿ ಹೊರಗಡೆ ಬಿದ್ದಂತವ್ರಿಗೆ ನಮಗೆ ನ್ಯಾಯ ಕೊಡಬೇಕು. ನಾಳೆನೇ ಜಾಯಿನ್ ಆರ್ಡರ್ ಮಾಡಿ ನೀವು. ಅವ್ರ ತೀರ್ಪು ಬಂದೆ.